ಮುಂಬರುವ ನೇರ ನೇಮಕಾತಿ ಉದ್ಯೋಗಗಳ ಪೈಕಿ ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡುವಂತಹ ಮುಂದಿನ ನೋಟಿಫಿಕೇಶನ್, ಗೌರ್ಮೆಂಟ್ ಜಾಬ್ಸ್ ನೋಟಿಫಿಕೇಶನ್ಗಳ ಪೈಕಿ ನಾನು V A O village administrative officer ಹುದ್ದೆಗಳ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಿದ್ದೆ. ಸೊ ಈ ಒಂದು ಹುದ್ದೆಗಳಿಗೆ ಇವಾಗ ಆಯ್ಕೆ ಪ್ರಕ್ರಿಯೆ, ನೇಮಕಾತಿ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಪಿ ಯು ಸಿ ಆದವರು ಈ ಒಂದು ಹುದ್ದೆಗಳಿಗೆ ಅಥವಾ ಪಿ ಯು ಸಿ ತತ್ಸಮಾನ ಪರೀಕ್ಷೆ ಅಥವಾ ಡಿಪ್ಲೊಮೊ, I T I ಓದಿರೋರು ಅಥವಾ ಎರಡು ವರ್ಷದ ಒಂದು ಜೆ ಒ ಸಿ ಈ ರೀತಿಯ ಒಂದು ತತ್ಸಮಾನ ಶೈಕ್ಷಣಿಕ ಅರ್ಹತೆ ಪಡೆದರು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದೆ. ಮೊದಲೆಲ್ಲ ಈ ಹುದ್ದೆಗಳಿಗೆ ಜಸ್ಟ್ ಪಿ ಯು ಸಿನಲ್ಲಿ ಎಷ್ಟು ಅಂಕಗಳ ಒಂದು ಅಂಕ ಗಳಿಸಿರೋ ಆಧಾರದ ಮೇಲೆ ಅರ್ಜಿ ಸಲ್ಲಿಸಿದವ್ರ ಪೈಕಿ ಹೈಯೆಸ್ಟ್ ಮಾರ್ಕ್ಸ್ ಅನ್ನು ಯಾರು ತಗೊಂಡಿರ್ತಾರೋ ಹಾಗೇನೆ ಜಾತಿವಾರು ಮೀಸಲಾತಿಯನ್ನು ಪರಿಗಣಿಸಿ ಈ ಹುದ್ದೆಗಳನ್ನ ಭರ್ತಿ ಮಾಡ್ತಿದ್ರು. ಆದ್ರೆ ಈ ಒಂದು ನಿಯಮಗಳಿಗೆ ಒಂದು ತಿದ್ದುಪಡಿ ತಂದು ಇವಾಗ ಈ ಒಂದು ಹುದ್ದೆಗಳಿಗೆ just P U C marks ಅಲ್ಲ, ನೇರ ನೇಮಕಾತಿ ಪ್ರಕ್ರಿಯೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಸಹ ನಡೆಸಲಾಗ್ತಿದೆ. ಸೊ ಈ ಒಂದು ಹುದ್ದೆಗಳಿಗೆ ನೇಮಕಾತಿ ಪರೀಕ್ಷೆ ಯಾವುದೆಲ್ಲ ಇರುತ್ತೆ ಅಂತ ಹೇಳಿದ್ರೆ, ಆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಈ ಪರೀಕ್ಷೆ ಎಲ್ರಿಗೂ ಅಲ್ಲ. ಈ ಪರೀಕ್ಷೆ ಯಾರಿಗೆ ಅಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಹಾಗೂ ಪ್ರಥಮ ಒಂದು ಪಿ ಯು ಸಿನಲ್ಲಿ ಕನ್ನಡವನ್ನ, ಕರ್ನಾಟಕದ ಅಧಿಕೃತ ಭಾಷೆ ಕನ್ನಡವನ್ನ ಒಂದು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಲ್ಲಿ ಓದಿಲ್ಲ ಅನ್ನೋರ್ಗೆ ಮಾತ್ರ ಈ ಒಂದು ಪರೀಕ್ಷೆಯನ್ನ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನ ನಡೆಸ ನಡೆಸಲಾಗುತ್ತೆ. ಕನ್ನಡವನ್ನ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಾಗಿ ಓದಿ ಪಾಸ್ ಮಾಡಿರೋರು ಅವರು ಈ ಒಂದು ಪರೀಕ್ಷೆಯನ್ನ ಬರೆಯೋ ಹಾಗಿಲ್ಲ. ಸೊ ನೂರೈವತ್ತು ಅಂಕಗಳಿಗೆ ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಸೊ ಐವತ್ತು ಅಂಕಗಳನ್ನ ಗಳಿಸಿದ್ರೆ ಈ ಒಂದು ಪರೀಕ್ಷೆಯಲ್ಲಿ ಪಾಸು, ಪಾಸ್ ಆದ್ರೆ ಸಾಕು. ಆದ್ರೆ ಇದನ್ನ ಒಂದು ಈ ಒಂದು ಅಂಕಗಳನ್ನ, ಈ ಪರೀಕ್ಷೆಯಲ್ಲಿ ಗಳಿಸುವಂತಹ ಅಂಕಗಳನ್ನ ನಿಮ್ಗೆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಪರಿಗಣಿಸೋದಿಲ್ಲ. ಜಸ್ಟ್ ಪಾಸ್ ಆದ್ರೆ ಸಾಕು, ನೀವು ಮುಂದಿನ ನೇಮಕಾತಿ ಪ್ರಕ್ರಿಯೆಯ ಹಂತಗಳಿಗೆ ನೀವು ಅರ್ಹರಾಗ್ತೀರಿ. ಸೊ ಇದು ಬಿಟ್ಟು ಸಾಮಾನ್ಯ ಜ್ಞಾನ ಪತ್ರಿಕೆ, ಜನರಲ್ ನಾಲೆಡ್ಜ್ ಕುರಿತು ಒಂದು ಪತ್ರಿಕೆ ಇರುತ್ತೆ. ನೂರು ಅಂಕಗಳಿಗೆ ಈ ಒಂದು ಪತ್ರಿಕೆ ಇರುತ್ತೆ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಇನ್ನು ಪತ್ರಿಕೆ ಟು ನೂರು ಅಂಕಗಳಿಗೆ ಇರೋದು, ಇದು ಸಹ ಪತ್ರಿಕೆ ಟು ಬಂದು ಕಮ್ಯುನಿಕೇಶನ್ ಅಂದ್ರೆ ಸಂವಹನ ಪತ್ರಿಕೆ ಇದಾಗಿರುತ್ತೆ. ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಹಾಗೇನೆ ಕಂಪ್ಯೂಟರ್ ಜ್ಞಾನ ಕುರಿತು ಈ ಒಂದು ಪತ್ರಿಕೆ ಈ ಒಂದು ಪತ್ರಿಕೆಯನ್ನ ಕೇಳಲಾಗಿರುತ್ತೆ. ಪ್ರತಿಯೊಂದು ಪತ್ರಿಕೆಯ ಒಂದು ಪರೀಕ್ಷಾ ಅವಧಿ ಎರಡು ಗಂಟೆ ಇರುತ್ತೆ. ಸೊ ಪತ್ರಿಕೆವಾರು ನೀವು ಏನು ವಿಷ ಏನೆಲ್ಲ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ನೋಡೋದಾದಲ್ಲಿ, ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ನಿಮಗೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತ ಸಂವಿಧಾನ, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಇತಿಹಾಸ, ರಾಜಕೀಯ, ಭೂಗೋಳ ವಿಷಯಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಪಂಚಾಯತ್ ರಾಜ್ ಸಂಸ್ಥೆಗಳ ಕುರಿತು, ಗ್ರಾಮೀಣ ಸಹಕಾರ ಸಂಸ್ಥೆಗಳ ಕುರಿತು ಸಂಬಂಧಿಸಿದ ಉಪಕ್ರಮಗಳ ಕುರಿತು ಈ ಒಂದು ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಹಾಗೆಯೇ ಕರ್ನಾಟಕದ ಆರ್ಥಿಕತೆ ಅಭಿವೃದ್ಧಿ ಕುರಿತ ವಿಷಯಗಳ ಬಗ್ಗೆನೂ ಸಹ, ಪರಿಸರ ಸಂಬಂಧಿ ಸಮಸ್ಯೆಗಳ ಬಗ್ಗೆ, ಅಭಿವೃದ್ಧಿ ಕುರಿತ ವಿಷಯಗಳ ಬಗ್ಗೆ ಈ ಒಂದು ಪತ್ರಿಕೆಯಲ್ಲಿ, ಒಂದು ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಇರ್ತವೆ. ಇನ್ನು ಸಂವಹನ ಪತ್ರಿಕೆಯಲ್ಲಿ ಏನಿರುತ್ತೆ ಒಂದು ಪಠ್ಯಕ್ರಮ ಅಂತ ಹೇಳಿದ್ರೆ, ನೀವೇನೆಲ್ಲ ಓದ್ಕೋಬೇಕು ಅನ್ನೋದಾದ್ರೆ, ಸಾಮಾನ್ಯ ಕನ್ನಡದಲ್ಲಿ ವ್ಯಾಕರಣ, ಕನ್ನಡ ಸಾಹಿತ್ಯದ ಅರಿವು ಮತ್ತೆ ಇತರೆ ವಿಷಯಗಳ ಬಗ್ಗೆ, ಸಾಮಾನ್ಯ ಇಂಗ್ಲಿಷ್ನಲ್ಲಿ ವ್ಯಾಕರಣ, ಪ್ಯಾಸೇಜ್ ಇತರೆ ಒಂದು ವಿಷಯಗಳ ಬಗ್ಗೆ, ಕಂಪ್ಯೂಟರ್ ಜ್ಞಾನದಲ್ಲಿ ಅಪ್ಲಿಕೇಶನ್ಸ್ಗಳು ಬಳಕೆ, ಹಾಗೆಯೇ ಶಾರ್ಟ್ ಕಟ್ ಕೀಗಳು, M S Office, M S Excel, ಹಾಗೆಯೇ ಟ್ರೆಂಡಿಂಗ್ ಸಾಫ್ಟ್ವೇರ್ಸು ಇದ್ರ ಬಗ್ಗೆ ಒಂದು ಈ ಒಂದು ವಿಷಯಗಳ ಬಗ್ಗೆ ಸಮ ಸಂವಹನ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಇಷ್ಟು ಒಂದು ಪಠ್ಯಕ್ರಮದ ಬಗ್ಗೆ ನೀವು ಹೆಚ್ಚಾಗಿ ಓದ್ಕೊಂಡ್ರೆ ನೀವು ಯಾರು ಅತಿ ಹೆಚ್ಚು ಅಂಕ ಗಳಿಸ್ತೀರೋ ಅವರು, ಹಾಗೇನೆ ಜಾತಿವಾರು ಮೀಸಲಾತಿ ಅಡಿನಲ್ಲಿ ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನ ಮುಂದುವರಿಸಲಾಗುತ್ತೆ. ಸೊ ಇನ್ನು ನೆಗೆಟಿವ್ ಅಂಕ ಇದ್ದೇ ಇರುತ್ತೆ. ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆ ಉತ್ತರಗಳಿರುತ್ತೆ ನಿಮಗೆ. ಒಂದು ಪ್ರಶ್ನೆಗೆ ನಾಲ್ಕು ಉತ್ತರಗಳಿರುತ್ತೆ. ಸರಿಯಾದ ಉತ್ತರನ ಆಯ್ಕೆ ಮಾಡಬೇಕು. ತಪ್ಪಾದ ಉತ್ತರನ ನೀಡಿದ್ರೆ ನಾಲ್ಕನೇ ಒಂದು ಭಾಗದಷ್ಟು ಅಂಕಗಳನ್ನ ಕಳೆಯಲಾಗುತ್ತೆ. ಝೀರೋ ಪಾಯಿಂಟ್ ಟೂ ಫೈವ್ ಅಂಕಗಳನ್ನ ಪ್ರತಿ ರಾಂಗ್ ಆನ್ಸರ್ಗೆ ನಿಮಗೆ ಕಳೆಯಲಾಗುತ್ತೆ. ಸೊ ಇದು ನೆನಪಿರ್ಲಿ. ಇನ್ನು ಅಂತಿಮ ಆಯ್ಕೆ ಪಟ್ಟಿ ಸಿದ್ಧತೆ ಹೇಗಿರುತ್ತೆ ಅನ್ನೋದು ನೋಡಿದ್ರೆ ಮತ್ತೊಂದು ಮಾಹಿತಿ ನಿಮಗೆ ಹೇಳೋದು ಮತ್ತೆ, ಕನಿಷ್ಠ ಮೂವತ್ತೈದು ಅಂಕಗಳನ್ನ ನೀವು ಪ್ರತಿ ಪತ್ರಿಕೆಯಲ್ಲಿ ಪಡಿಲೇಬೇಕು. ಪಡೀಲಿಲ್ಲ ಅಂತ ಹೇಳಿದ್ರೆ ನೀವು ಪತ್ರಿಕೆಯಲ್ಲಿ ಅನುತ್ತೀರ್ಣರಾಗ್ತೀರಿ. ಮೂವತ್ ಕನಿಷ್ಠ ಪಾಸ್ ಆಗ್ಲಿಕ್ಕೆ ಪ್ರತಿ ಪತ್ರಿಕೆಯಲ್ಲಿ ಶೇಕಡ ಮೂವತ್ತೈದು ಅಂಕಗಳನ್ನ ಪಡಿಬೇಕಾಗಿರುತ್ತೆ. ಸೊ ಇನ್ನು ಅಂತಿಮ ಆಯ್ಕೆ ಪಟ್ಟಿ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಅಭ್ಯರ್ಥಿಗಳು ಯಾವ್ದಾದ್ರು ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸಬೇಕು. ಆ ಒಂದು ಅರ್ಜಿ ಸಲ್ಲಿಸಿರೋರು ಪ್ರತಿ ಜಿಲ್ಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದಲ್ಲಿ ಜಿಲ್ಲಾವಾರು ಖಾಲಿ ಹುದ್ದೆಗಳಿಗೆ ನೀವು ಅನುಗುಣವಾಗಿ ಮೆರಿಟ್ ಲಿಸ್ಟ್ ಅನ್ನ ಸಿದ್ಧಪಡಿಸಲಾಗುತ್ತೆ. ನಂತರ ಮೂಲ ದಾಖಲೆಗಳ ಪರಿಶೀಲನೆಯನ್ನ ನಡೆಸಿ ಅಂತಿಮವಾಗಿ ದಾಖಲೆಯೂ ಸಹ ಸರಿ ಇದೆ, ಯಾರು ಮೆರಿಟ್ ಆಧಾರದ ಮೇಲೆ ಲಿಸ್ಟಲ್ಲಿ ಬಂದಿರ್ತಾರೋ ಅವ್ರದ್ದು ಎಲ್ಲ ದಾಖಲೆ ದಾಖಲೆಗಳು ಸರಿ ಇದೆ ಅಂತ ಹೇಳಿದ್ರೆ ಮೆರಿಟ್ ಆಧಾರದ ಮೇಲೆ, ಹಾಗೇನೆ ಜಾತಿವಾರು ಮೀಸಲಾತಿ ಆಧಾರದ ಮೇಲೆ ಎಷ್ಟು ಹುದ್ದೆಗಳು ಯಾವ್ಯಾವ ಜಾತಿಗೆ ಮೀಸಲಿರ್ತಾವೋ ಅದರ ಆಧಾರದ ಮೇಲೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗುತ್ತೆ. ಸೊ ಇದಿಷ್ಟು V A O exam pattern, ನೇಮಕಾತಿ ಪ್ರಕ್ರಿಯೆ. ಸೊ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೊಂದು ಉದ್ಯೋಗ ಮಾಹಿತಿ ಮತ್ತು ಶಿಕ್ಷಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು. ಬಾಯ್ ಬಾಯ್.